Welcome back to my channel. ಬನ್ನಿ ಇವತ್ತಿನ ವಿಡಿಯೋದಾಗ ಏನು ನಡೆಯುತ್ತೆ ಅಂತ ನೋಡೋಣ. ಅಮ್ಮ ನಿನ್ನೆ ಫೋನ್ ಹಚ್ಚಿದ್ರಿ ನಮಗೆ ನಮ್ಮ ಸಬ್ಸ್ಕ್ರೈಬರು ಆಕಾಶ್ ಅಂತೇಳಂದ್ರಿ.
ಹೇಳ್ದೆ. ಹ್ಞೂ ಹ್ಞೂ ಹ್ಞೂ
ಅವ್ರದ್ದು ಮದ್ವೆ ಫಿಕ್ಸ್ ಆಗೈತೆ ಅಂತ್ರಿ, ಪ್ರಿಯಾ ಅನ್ನೋರ್ ಜೊತೆ ರೀ, ಇಪ್ಪತ್ನಾಲ್ಕನೇ ತಾರೀಕಿಗೆ.
ಹ್ಞೂ ಹ್ಞೂ
ಅದಕ್ಕೆ ಎಲ್ಲ ನೀವು ಬರ್ರಿ ಮತ್ತು ಆಶೀರ್ವಾದನ ಮಾಡಿಸ್ರಿ ಅಜ್ಜಿ ಕಡೆಯಿಂದ ಅಂತಂದು ಹೇಳಿ ಫೋನ್ ಹಚ್ಚಿದ್ರಮ್ಮ.
ಹ್ಞೂ ಅವ್ರ ಹೆಸರೇನು ರೀ?
ಆಕಾಶ್ ರೀ, ಮತ್ತು ಅವ್ರ ಮನೆಯವ್ರ ಹೆಸರು ಪ್ರಿಯಾ ರೀ, ಮದುವೆ ಆಗೋ ಹುಡುಗಿ ಹೆಸರು ರೀ.
ಆಕಾಶ್. ಮದುವೆ ಆಗ ಹೆಸರು ಪ್ರಿಯಾ, ಅವ್ರ ಹೆಸರು ಆಕಾಶ.
ಹ್ಞೂ ರೀ ಹ್ಞೂ ರೀ
ಯವ್ವ ಆಕಾಶ ಪ್ರಿಯಾ ಸಂತೋಷವಾಗಿರಲಿ, ಸುಖದಿಂದ ಇರಲಿ, ಆನಂದದಿಂದ ಇರಲಿ. ವಾ ಬಿ ಫಾತಿಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ, ಅವ್ರ ಮಂದ್ಯಾಗ ಆಶೀರ್ವಾದದಿಂದ ಭಾಳ ಖುಷಿ ಖುಷಿ ಖುಷಿಯಾಗಿ ಆಗಲಿ ಮದುವೆ. ಅವ್ರ ಮನ್ಯಾಗ ಎಲ್ಲರೂ ಖುಷಿಲಿದ್ದ ಇರಲಿ, ಸಂತೋಷದಿಂದ ಇರಲಿ ಅಂತ ಆಶೀರ್ವಾದ ಮಾಡಿ ನೋಡುವ. ಬಿ ಫಾತಿಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದ್ಯಾಗ ಆಶೀರ್ವಾದ ಐತಿ ಅವ್ರ ಮ್ಯಾಗ ಸದಾ.
ಹಾಂ ಹ್ಞೂ
ಹಾಂ, ಸಂತೋಷದಿಂದ ಇರ್ತಾರೆ.
ಬಿಜಾಪುರಿಂದ ಮತ್ತೊಬ್ರು ಫೋನ್ ಹಚ್ಚಿದ್ರಮ್ಮ.
ಹ್ಞೂ ಹ್ಞೂ
ಅವ್ರ ಮನೆಯವ್ರು ಇದು ಇಂಟ್ರ್ವ್ಯೂ ಐತೆ ಅಂತ್ರಿ ಅವ್ರ ಮನೆಯವ್ರದ್ದು I D F C bank ಒಳಗೆ ರೀ.
ಹಾಂ
ಅದಾಗಲಿ ಅಂಥೇಳಂದು ಆಶೀರ್ವಾದ ಮಾಡಿಸ್ರಿ. ಮತ್ತು ಅವ್ರದ್ದು ಇದೈತಂತ್ರಿ, ಆ್ಯನಿವರ್ಸರಿ ಐತಂತ್ರಿ. ಅವ್ರಿಗೆ ನಮ್ಮ ಕಡೆಯಿಂದನ ವೆಡ್ಡಿಂಗ್ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ, ಅವ್ರು ನೂರು ಕಾಲ ಚೆನ್ನಾಗಿರಲಿ ಅಂಥೇಳಿ ನಾವು ದೇವರಲ್ಲಿ ಬೇಡ್ಕೊತೀವಮ್ಮ.
ಹಾಂ
ನೀವು ಆಶೀರ್ವಾದ ಮಾಡಿರಿ. ಮತ್ತು ಪ್ರೆಗ್ನೆನ್ಸಿ ಅದಾರಂತಮ್ಮ ಅವರು, ಅವರಿಗೆಲ್ಲ ಒಳ್ಳೆ ರೀತಿಯಿಂದ ಆಗಲಿ ಅಂತೇಂದು ಆಶೀರ್ವಾದ ಮಾಡ್ಬೇಕಂತಮ್ಮ.
ಹಾಂ ಇವಾಗ ಬಿ ಫಾತಿಮನ ಆಶೀರ್ವಾದ, ಸಿದ್ದಪ್ಪಜ್ಜನ ಆಶೀರ್ವಾದ. ಅವೇನು ಎಂಟ್ರಿಗೆ ಹೋಗ್ಕಾಗ ಪಾಸ್ ಆಕ್ಕಾಗವ, ಏನು ಚಿಂತೆ ಮಾಡಬೇಡ ಅನ್ನು. ಅವ್ರ ಮ್ಯಾಗ ಮಂದಿ ಅವ್ರ ಮಂದ್ಯಾಗ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜಂದು ಬಿ ಫಾತಿಮನ ಆಶೀರ್ವಾದ ಐತಿ. ಅವ್ರ ಮನ್ಯಾಗ ಎಲ್ಲರೂ ಸಂತೋಷ ಆಗಿರ್ತಾರೆ. ಅವ್ರ ಹೊಟ್ಟೆಲಿ ಅದಾಗೆಲ್ಲ ಆರಾಮದಿದ್ದ ಚಂದಾಗಿ ಹೆಣ್ಣಾಗಲಿ ಗಂಡಾಗಲಿ ಬಾಣೆತನ ಆಕತಿ. ಬಿ ಫಾತಿಮಂದು ಸಿದ್ದಪ್ಪಜ್ಜಂದು ಅವ್ರ ಮಂದ್ಯಾಗ ಆಶೀರ್ವಾದ ಐತಿ. ಅವ್ರು ಖುಷಿ ಖುಷಿ ಖುಷಿಯಾಗಿರು ಅನ್ ಅನ್ನುವ ಖುಷಿಲಿದ್ದ ಇರ್ತಾರವ ಅವ್ರ ಆಶೀರ್ವಾದ ಮ್ಯಾಗ.
ಹ್ಞೂ
ಬಿ ಫಾತಿಮಂದು ಸಿದ್ದಪ್ಪಜ್ಜನ ಆಶೀರ್ವಾದ ಸದಾ ಅವ್ರ ಮ್ಯಾಗ ಐತಿ.
ಅಮ್ಮ ಇದಕ್ಕೆ ಬ್ಯಾಂಕಿಗೆ ಹೋಗೋಣ ಅನ್ನಕತ್ತಾರೆ. ಬ್ಯಾಂಕಿಗೆ ಕರ್ಕೊಂಡು ಹೋಗಿ ಬರ್ತೀನಿ ರೀ. ಚೀಲ ಇಲ್ಲ ಇಟ್ಟರಂದ್ರಿ. ಮತ್ತು ಪಾಸ್ಬುಕ್ ಮುಗಿದ್ವಲ್ರಿ, ಪಾಸ್ಬುಕ್ ಮನ್ಯಾಗ ಬಿಟ್ಟು ಹಂಗೆ ಹೋಗಂಗೆ ಆಗ್ಬಾರ್ದು ಅಂತ ನೋಡಿದೆ, ಇಲ್ಲಿ ಇಟ್ಟಾರಿ ಚೀಲ ರೀ. ಹೋಗಿ ಬರಲ್ಲ ಅರ್ಷಿಯ? ಹ್ಞೂ ನಾವು ಬ್ಯಾಂಕಿಗೆ ಹೋಗಿ ಬಂದ್ವಿ ರೀ. ಮಾವಿನ ಹಣ್ಣು ಅಲ್ಲಿ ನಾವು ಹೋಗೋ ಮುಂದೆ ಮಾವಿನ ಹಣ್ಣಿದ್ದು ಒಂದು ಬಾಕ್ಸ್ ತೊಗೊಂಡಿದ್ದೆ ರೀ ಅದನ್ನ. ಇವ್ರು ಇಲ್ಲಿ ತೊಗೊಳಕದ್ರ ಆರಿಫರು ಅಲ್ಲಿ ಏಳ್ನೂರು ರೂಪಾಯಿ ಅಂತಂದ್ರೆ ಹಂಗಾಗಿ ಒಂದು ಬಾಕ್ಸ್ ತೊಗೊಂಬಂದು ಮನೆಗೆ ಕೊಟ್ಟು ಹೋಗಿದ್ದೆ ರೀ ವಾಪಸ್. ಹೆಂಗದ ಇವು? ಹ್ಞೂ ನೋಡಿದ್ರಿ ತಿಂದು ಹೆಂಗದವ ಅಂತಂದು?
ಇಲ್ವಾ ನೋಡಿ ನಿಮ್ಮ
ತಿಂದು ನೋಡ್ರಿ ಹೆಂಗದ ಅಂತ. ಸೀಕರಣೆ ಈ ಕಡೆ ಮಾಡಕ್ಕೆ ಬರಂಗದವನಿಲ್ಲ ಅಂತಂದು.
ಬೇಡ ಚಿಕನ್.
ಅಮ್ಮ ಹೆಚ್ಕೊಂಬರಕನ್ಮ ಕಾಲಿಗೆ ಎಣ್ಣೆ ಹಚ್ಬೇಕಂತವ್ರಿ. ಹಾಂ ಬಂದು ಬನ್ನಿರಿ. ಇಲ್ಲ ರೀ ಉಪ್ಪಿಟ್ಟು ಮಾಡಿಲ್ರಿ ಅಮ್ಮ ಒಲ್ರಂತ್ರಿ. ಈಗ ನನ್ನ ಕೈ ಕಾಲು ಒಂದು ಕೈ ಆಡ್ಬ ಸಾಕು ನನಗೆ, ಈಗ ಏನು ಬೇಡ ಅನ್ನಕತ್ತಾರೆ. ಆ ರೀಪ ಹಾಕೊಂಬಂದ ಇಲ್ಲ ನಾನು ಉಪ್ಪಿಟ್ಟು ರೀ. ಭಾಳ ಹರಿಯಾಕತ್ತಾವ ನಮ್ಮ ಕಾಲು ರೀ.
ಭಾಳ
ಹಾಂ, ನಡಕ್ಕೆ ಹಚ್ಚಿದ್ರಿ ಮತ್ತೆ ಕಾಲಿಗೆ ಇದೊಂದು ಸ್ವಲ್ಪ ಹಚ್ಚಿದ್ರೆ ಅದು ಸಮಾಧಾನ ಆಕೈತ್ರಿ. ಮಿನಿ ಜೆಲ್ ಅಂತಾರೆ ಇದಕ್ಕೆ. ನಮ್ಮ ಅಪ್ಪ ಬಂದ್ರಿ, ನಮ್ಮ ಬಾಬಾರು ಇದಕ್ಕೆ ಹೋಗಿದ್ರಿ ಚಿಂತಾಮಣಿಗೆ.
ಗೊಪ್ಪ ಕಟ್ಟಿ ಚಿಂತಾಮಣಿ ಹೋಗಿದ್ರು ಅವರು.
ಹಾಂ, ಅಲ್ಲಿ ಹೋಗಿ ಬಂದ್ರೆ ಅವ್ರು ತಬ್ರಕ್ ಅದೆಲ್ಲ ತೊಗೊಂಬಂದಾರಲ್ರಿ, ಅದನ್ನೆಲ್ಲ ಹಂಚಾಕತ್ತೀವ್ರಿ ಈಗ.
ಅಮ್ಮ ಜಾನ್ ಬಾಬಾ ಜಾನ್. ಹ್ಮ್
ಚಲೋ ಆತು ಬಿಡ್ರಿಪ್ಪ. ಮಾವಿನ ಹಣ್ಣು ಇವತ್ತು ತೊಗೊಂಡಿದ್ವಪ್ಪ.
ಹೌದನ್ರಿ?
ಹ್ಞೂ,
ಹೆಂಗಿದ್ದು ರೀ?
ದೇಡ್ನೂರು ರೂಪಾಯಿಗೆ ಒಂದು ಬಾಕ್ಸ್ ಹದಿನೈದು ಹಣ್ಣು ರೀ ಅಪ್ಪ.
ಹದಿನೈದು ಹನ್ನೆಗೆ ದೇಡ್ನೂರು ರೂಪಾಯಿ ಚಲೋ ಅಲ್ರಿ?
ದೇಡ್ನೂರು ರೂಪಾಯಿ ರೀ. ಹ್ಞೂ ರೀ. ಹ್ಞೂ, ತೊಗೊಂಡಿವಪ್ಪ ಅವನು ಒಂದು ಬಾಕ್ಸ್.
ಹ್ಮ್ ಚಲೋ ಆತು ಬಿಡ್ರಿಪ್ಪ.
ತಿನ್ರಿ ಮನೆಗೆ ಹೋಗಿದ್ಮೇಲೆ ರೀ.
ಏನೆಲ್ಲ ತಗೋತೀರಿ ಬಿಡ್ರಿ.
ನಿಮಗೂ ಕೊಟ್ಟಿರ ಅದಕ್ಕೆ ತಿನ್ರಿ ಅಂತೇಳಿ ಅಂದ್ರಿ. ನಿಮ್ಗೆ ಗೊತ್ತಿತ್ತ ನಾವು ತೊಗೊಂಡಿದ್ದೆ?
ಮೂರ್ ಮೂರ್ ನಾಮ ಹಾಕಿ ಕೊಟ್ಬಿಟ್ರ ನಾವು ಮೂರ
ಏಯ್, ಸುಲ್ತಾನಕ್ಕೆ ಕೊಟ್ಟಿತ್ತು ಅಂದ್ರಿ ಅದ್ರಾಗ.
ಅದ ಮೂರ್ ನಾಮ.
ಹ್ಞೂ, ನೀವು ಕಿಸಾನ ತಿನ್ರಿ ಅವನ್ನ, ಮುನ್ನಾ ಬರ್ತಾನ್ರಿ, ಮುನ್ನಾ
ಹ್ಮ್ ಹಾ
ಬಡೆ ಐತೆ, ಘಟ್ಟ ಆತೈತಿ, ಆಂಬ ಮಸ್ತ್ ಬಾಸ್ ಆತೈತಿ.
ಕೊಡ್ತೀವಂತ್ರಿ.
ಈಗ ಗೊಪ್ಪ
ಹ್ಞೂ,
ಹ್ಮ್ ಒಯ್ಗಾ ಹ್ಮ್ ಹ್ಮ್
ಕಟ್ಟಿ.
ಇಲ್ಲಿ ಬಂದಿದ್ದು ಚಲೋ ಇದ್ದು ರೀ ಅವ. ಅಮ್ಮ ಬೇಡ ಅಂದ್ರೆ ಬೇಡ, ಬೇಡ ಅಂದ್ರೆ ಬೇಡ.
ಬರುತ್ತೆ.
ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಬಂದಾರ್ರಿ, ಅವರು ವಿಡಿಯೋ ಬರಕೊಲ್ರಂತ್ರಿ. ಅವ್ರ ಮಕ್ಕಳೆಲ್ಲ ಇಲ್ಲಿ ರೋಡ್ ನಿಂತಾರಂತ್ರಿ. ಅವ್ರ ಪಾಪ ನಮ್ಮ ಮನೆ ಹುಡ್ಕೊಂತ ಬಂದಾರ್ರಿ. ಖುಷಿ ಆಯ್ತು ರೀ, ಹಾಸನ್ಲಿಂತ ಬಂದಾರ್ರಿ ಅವ್ರು. ಅದಕ್ಕೆ ಇಲ್ಲಿ ಮಕ್ಕಳೆಲ್ಲ ಅದಾರ, ಬರ್ರಿ ಒಂದು ಸ್ವಲ್ಪ ಭೇಟಿ ಆಗೋಂತ್ರಿ ಅಂತ ಹೇಳಿ ಕರೆದ್ರೆ ಹ್ಞೂ ರೀ ಅಂತ ಬ
ಹ್ಞೂ, ಅವರು ನೋಡಿದಂಗೆ ಇರ್ತಾ ಎದುರುಗಡೆ.
ಹೌದ್ರಿ, ಅಲ್ರಿ ಕರ್ಕೊಂಬಂದಿದ್ರೆ ಆಗ್ತಿತ್ತಲ್ರಿ ಅವ್ರಿಗೇನು.
ಇರಲಿ, ಇಲ್ಲ, ಲೇಟ್ ಆಗುತ್ತೆ.
ಹಾಂ, ಇರಲಿ ಬಿಡ್ರಿ.
ಇಲ್ಲಿ ಹೋಗಿ ನಾವು ಅದು ಬೇರೆ ಯಾರಿಗೆ ಒಬ್ರು ಹುಷಾರಿರ್ಲಿಲ್ಲ, ಅದಕ್ಕೆ ಹೋಗಿ ಬರೋಣ ಅಂತ.
ಹಾಂ ಹಾಂ ರೀ. ಹಾಂ, ಚಲೋ ಆಯ್ತು ಬಿಡ್ರಿ, ಚಲೋ ಆಯ್ತು.
ಅವರು ಉಡಿಕೆ ಅದೇನೋ ಉಡಿ ಸಾಮಾನು ಏನೋ ಇಲ್ಲಿ ಸಿಗಲ್ವಂತಲ್ಲ, ಮತ್ತೆ ಇನ್ನೊಂದು ಸಲ ಬಂದ್ರೆ ಆಯಿತು ಅಂತ.
ಹಾಂ, ಆಯ್ತು, ಹೌದು ರೀ. ಹಾಂ, ಆಯ್ತು ಬಿಡ್ರಿ, ಆಯ್ತು.
ಹ್ಞೂ
ಈಗ ಹೋಗಿ ನಾವು ಅವ್ರಿಗೆ ಭೇಟಿ ಆಗನ್ರಿ.
ಹ್ಞೂ.
ಬಂದ ಮ್ಯಾಲೆ ಏನು ಮಾಡಾಕತ್ತಾರ ಅಂತ ನಾನು ನೋಡಕತ್ತೀನಿ ರೀ. ಮಾವಿನ ಹಣ್ಣು ತಿನ್ನಕತ್ತಾರ ಇವರು. ನಮ್ಮ ಅರ್ಶಿನ ಮಾವಿನ ಹಣ್ಣು ತಿನ್ನಕತ್ತಾನ. ಅರ್ಶಿಯ, ಮಾತಾಡಕ್ಕೆ ದಮ್ ಐತಿ ಇಲ್ಲಿ ನಿನಗೆ?
ಹಾಂ, ಎದಕ್ಕೆ?
ಕೇಳಿದೆ, ಐತದಿಲ್ಲ?
ದಮ್ಮಿಲ್ಲಕಿ ದಮ್ಮ.
ಮಾತಾಡ್ ಮತ್ತೆ ನೋಡು, ನೀ ಮಾತಾಡಕತ್ತಿ ಅಂತಂದ್ರೆ ಎಲ್ಲಾರು ನಮ್ಮ ಫ್ರೆಂಡ್ಸ್ಗಳು ಕಿವಿ ಮುಚ್ಕೋಬೇಕು, ಹಂಗೆ ಮಾತಾಡ್ಬೇಕು. ಯಾಕಂತಂದ್ರೆ ನಿನ್ನ ಮಾತು ಕೇಳಕ್ಕೆ ಇಷ್ಟಪಟ್ಟಿರ್ತಾರೆ ಅವ್ರು. ನೀನು ನೋಡಿ ಜೋರು ಮಾತಾಡಂಗಿಲ್ಲ ಏನಿಲ್ಲ, ಅದಕ್ಕೆ ಕೇಳಿದೆ.
ಆಕಿಲ್ಲ ಅಷ್ಟ ಸೈಲೆಂಟ್ ಇರ್ತಾಳ.
ಇಲ್ಲಷ್ಟ ಸೈಲೆಂಟ್ ಇರಂಗಿಲ್ಲ ಆಕಿ, ಸೈಲೆಂಟ್ ಅದಾಳ ಆಕಿ. ಏನು ಮಾಡ್ಬೇಕು? ಯಾವಾಗ ಶಾಲೆ ಶುರು ಆಗುತ್ತವ?
ಇಪ್ಪತ್ತೊಂಬತ್ತನೇ ತಾರೀಕು. ಕೊಡುವಲ್ಲೆ ಚಾಕು ಕೊಡಿಲ್ಲ, ಹೆಚ್ಕೊಂತೀನಿ ನಾನು.
ಇಪ್ಪತ್ತೊಂಬತ್ತು ತಾರೀಕು. ಹ್ಞೂ ಹ್ಞೂ ಚಾಕ ಕೊಡಲ್ಲಿ, ಆಕಿನ ಹೆಚ್ಕೊಂತಾಳ. ಬೆಳ್ಳಗೈತಾರಿಪ್ಪ ನಿನ್ನ ಮಾವಿನ ಹಣ್ಣು.
ಒಂದೊಂದು ಹುಳಿ ಐತ್ವಾ.
ಹ್ಞೂ, ಈಕಿ ಚಲೋ ಐತಿ ಅರ್ಶಿ ಅಂತ. ಆಸಿಫ್ ಎಲ್ಲಿ ಹೋಗ್ಯಾನ?
ಕೆಲ್ಸಕ್ಕೆ ಹೋಗಿರ್ಬೇಕು ಮತ್ತೆ.
ಕೆಲ್ಸಕ್ಕೆ ಹೋಗಿಲ್ವ?
ಹ್ಞೂ.
ಬಂದಿದ್ದು ನಮ್ಮ ಅವಾಗ ಕೆಲ್ಸಕ್ಕೆ ಹೋಗಿದ್ರೆ ಬರ್ತಿದ್ದಿಲ್ಲ. ಕೆಲಸ ಕೆಲಸ ಅಂತಾನ ಅವನು. ಅವ್ನಿಗೆ ಓದೋದು ಬರೆಯೋದು ಹತ್ತೆ ಇಲ್ಲ ಅವ್ನಿಗೇನು.
ಓದೋದಿಲ್ಲ.
ಅವು ಇವನ್ ತಂಬರ್ ಅವನು ಒಗಾತಿ ಮಾಡ್ಯಾನ್ರಿ ಅವನ ಸರ ಪರ ಎಲ್ಲ ಕೂಡಿ ಹಾರ ಎತ್ತು ರೂಪಾಯಿ ಕತ್ರಿ ಇಟ್ಬಿಟ್ರಿಲ್ಲ ಅವನ್ನ.
ಯಾವ ಸರ?
ನೀನ ಹೇಳಿದಿಲ್ಲ ಅವೆಲ್ಲ ಎತ್ತು ರೂಪಾಯಿ ಕತ್ರಿ ಟೀಮ್ ಅವನ್ನೆಲ್ಲ ಜ್ಯುವೆಲರಿ ನಾವೆಲ್ಲ ಒಗಾತಿ ಮಾಡೋಣ ಅಂತಂದು ಸೆಟ್ ಮಾಡಿ ಮಾಡೋಣಮ್ಮ ಅವ್ನ ಅಂದಿಲ್ಲ, ಅವನ ತೊಂಬ ಮಾಡೋಣ ಅಂತ ಅವ್ನು.
ಹ್ಞೂ. ಆಮೇಲೆ
ಹ್ಞೂ, ಆಮೇಲೆ ಯಾವ ಮಾಡ್ತಾನೆ, ಝಳ ಚೊಡಿದಿತ್ತು ಇವ ಎಲ್ಲಾರ ಹೆಚ್ಚಿನ ಝಳ ಇಲ್ಲಿ.
ಫ್ಯಾನ್ ತಗೊಂಡು ಹಾಕೊಲಿವ.
ತೊಗೊಂಡ್ರ ಬರ್ರಿ ಇವತ್ತು ಹೋಗಿ ಅದನ್ನ ಕೊಟ್ಟು
ಹ್ಞೂ
ಅದನ್ನ ಹಾಕ್ರಿ, ಅದನ್ನ ಮರಕ್ಕೆ ಹಾಕಿ ತೊಗೊಂಬರ್ರಿ.
ಅರ್ಶಿಯ ಮುಖ ಅರಳ್ತು.
ಅರಳ್ತಾ
ಅದ ಫ್ಯಾನ್ ಚಲೋನ ಐತ್ ಮಮ್ಮಿ, ಆಸಿಪ ಒದ್ದೋದ್ ಹಂಗೆ ಮಾಡ್ಯಾನದ.
ಆಸಿಫ್ ಏನಮ್ಮ, ಆಸಿಫ್ನ ಆಸಿಫ.
ಹ್ಞೂ
ಹ್ಞೂ ಅವಂಗೇನು ಒಂದು ಓದೋದ್ ಕಡೆ ಚಿಂತಿಲ್ಲ, ಒಂದು ಶಾಲೆ ಕಡೆ ಚಿಂತಿಲ್ಲ, ಒಂದೇನು ಚಿಂತಿಲ್ಲ ಅವಂಗೆ.
ಏನಿಲ್ಲ ಅವಂಗ, ಬರೀ ಕೆಲಸ ಮಾಡ್ಬೇಕು, ತಿನ್ಬೇಕು, ಕುಂತಿರ್ಬೇಕು.
ಹ್ಞೂ ಹ್ಞೂ ಕೆಲಸ ಮಾಡ್ಬೇಕು ನಾನು.
ಅವಂಗ ಇದ ಇದ ಚಲೋ ಆಗ್ಬಿಟ್ಟೈತೆ ಅವಂಗ, ಮುಂದಿದ್ದು ನೋಡಾತಿಲ್ಲವ.
ಹ್ಞೂ ಒಂದು ಮುಂದೆ ನೋಡಾಕತ್ತಿಲ್ಲ, ನೋಡಿದ್ ನಾನು ಹಿಂಗೆ ಮಾಡಿದ್ದೆ ಇಲ್ಲ ಅವನು. ಹತ್ತನೇತ್ವರೆಗೆ ಎಷ್ಟು ಇದ್ದಿದ್ದ ನೋಡ ಅವನು, ಹತ್ತನೇತ್ ಮಟನ ಅಷ್ಟ ಇದ್ದಿದ್ದ ಅವನು.
ಹ್ಞೂ
ಅಂಥದ್ದು ಇದು ಹನ್ನೊಂದು ಹನ್ನೆರಡಕ್ಕೆ ಭಾಳ ಬಿಗಾಡ್ಸ್ಕೊಂಬಿಟ್ಟ ಮಾವ. ಏನು ಮಾಡೋಣ, ನಾವೆಲ್ಲ ಹೇಳೋಷ್ಟು ಹೇಳಿ ಮಾಡೋಷ್ಟು ಮಾಡಿದ್ವಿ. ನಾವಲ್ಲೇ ಮಾಮ ಓದನ ಅಂತೇಳಿ ಹತ್ತಲ್ಲ, ಅದು ಪರೀಕ್ಷೆ ಬರ್ದು ಬಂದ ನೋಡೋಣ, ದೇವ್ರ ದಯದಿಂದ ಪಾಸ್ ಆಗಿಬಿಟ್ಟು ಅಂತ ಹೇಳಿದ್ರೆ ಮತ್ತೆ ಡಿಗ್ರಿಗಾರ ಹಚ್ಚವಲ್ಲ, ಹೌದಿಲ್ಲ?
ಹ್ಞೂ ಡಿಗ್ರಿಗೆ ಎಲ್ಲಾರ ಇದ ಹಚ್ಚ್ರಿ ಇವ ಅವಂಗ ಕಂಪ್ನಿ ಗಿಂಪ್ನಿ.
ಹ್ಞೂ ನೋಡೋಣ ನೋಡೋಣ ಏನಾಕದೆ ಅಲ್ಲ ಅಂದ ಐದಿಂದ ನೋಡೋಣ. ಪರೀಕ್ಷೆ ಅಂತೂ ಮುಗಿದು ಬಂದು ನಿನ್ನೆ ಹೇಳಿದ ಬಂದ ಪರೀಕ್ಷೆ ಮುಗಿದು ನೋಡಮ್ಮ ನನಗೆ ಅಂತ ಹೇಳಂದ.
ಹ್ಞೂ ಹ್ಞೂ
ಚಲೋ ಆಯ್ತು ಬಿಡಪ್ಪ ಗೆದ್ದಿ ಅಂತ ಹೇಳಿದೆ. ಗೆದ್ದಿಪ್ಪ ನೋಡೋಣ ಅಂತ ಏನು ರಿಸಲ್ಟ್ ಬರೋ ಮಟನ ಅಂತಂದು. ರಿಸಲ್ಟ್ ಏನಿದೆ ಈ ತಿಂಗಳ ಬರ್ತಾವ ಏನೈತೆ ನೋಡ್ಬೇಕು,
ಒಂದು ಎರಡು ತಿಂಗಳು ಬಿಟ್ಟು ಬರ್ತಾವೇನು.
ಏನು ಮುಂದಿನ ತಿಂಗ್ಳು ಬರ್ತಾವ ಗೊತ್ತಿಲ್ವ, ಯಾವಾಗ ಬರ್ತಾವೇನು.
ಹ್ಞೂ ಏನು ಮಾಡತ್ತಿ ಮಮ್ಮಿ ಈಗ?
ಚಾಟ್ ಪಾಪಡಿ ಚಾಟ್ ಮಾಡತ್ತೀನಿ ನಾವು.
ಇಷ್ಟಕ್ಕೊಂದು ಪಾಪಡೆ?
ಅದ್ರೊಳಗೆ ಅವು ಕರೆ ಹೋದವು ಇನ್ನೂ ಕೆಳಗೆ ಮ್ಯಾಗ ಅಷ್ಟ ಹಂಗೆ ಪಾಪಡಿ ಹಾಕಿದ್ವು ಅವು.
ಹ್ಞೂ
ಅವ್ನು ತೆಗಿಬೇಕು ನೋಡು, ನೀನ ಹಾಕಿದ್ದವ್ ನಾರಿಪ.
ಹ್ಞೂ
ಹ್ಞೂ ಅರ್ಶಿ ಹಾಕಿಲ್ಲ, ನೀ ಹಾಕಿಲ್ಲ ಗೊತ್ತಿಲ್ಲ, ಒಟ್ಟು ಇಬ್ಬರದ ನೀವು ಒಬ್ರು ಹಾಕಿರ ಅವನು. ಇವನ್ ಚಾಟ್ ಮಾಡಂತಾರೆ ಹೌದಿಲ್ಲ, ಚಲೋ ಆಕೈತಿ.
ಹಾಂ
ಸ್ವಲ್ಪ ಮಾಡ್ತೀನಿ, ಭಾಳ ಬೇಡ, ಎಣ್ಣೆ ಒಂದು ಸ್ವಲ್ಪ ಜಾಸ್ತಿ. ಮತ್ತು ಎಣ್ಣೆದು ಭಾಳ ತಿಂತೀರಿ ಭಾಳ ತಿಂತೀರಿ ಅಂತೇಳಿ ಕಮೆಂಟ್ ಮಾಡ್ದಂತ ನಾನಂತೂ ಮುಟ್ಟದೆಲ್ಲ ಗೊತ್ತೈತಿ ನಿಮಗೆ. ನೀನು ಪೂರಿ ತಿಂದೆ ನಾನು?
ಇಲ್ಲ,
ನಾನು ಪೂರಿನೇ ತಿಂದಿಲ್ಲ, ನಾನು ರೊಟ್ಟಿ ಹುಳಿ ಕಾಪಲ್ಲೇ ತಿಂದೀನಿ ರೀ. ಇವನ್ನ ಸ್ವಲ್ಪ ಈ ಥರ ಮುರ್ಕೊಂಬಿಡಂತ ಇವನು
ಎಲ್ಲ ಮೆತ್ತಗಾಕವು.
ಮೆತ್ತ ಮಾಡ್ಕೊಂಡು ತಿನ್ಬೇಕು ಅಂತ. ಈ ಥರ ಇದಂದ್ರೆ ಒಂದು ರೆಸಿಪಿ ಇತ್ತು, ಇದು ಮಾಡಿಲ್ಲ ಯಾರಿಪ್ಪ ಇದನ್ನ. ಇವು ಮತ್ತು ಪಾಪ್ಡೆ ಭಾಳ ಅದಾವಲ್ರಿ, ಹಾಗಾಗಿ ಸ್ವಲ್ಪ ಚಾಟ್ರ ಮಾಡೋಣ ಅಂತ ಯೋಚನೆ ಮಾಡಿ ಮಾಡಾಕತ್ತೀರಿ ಇವನು. ನೋಡಿ ಸಾಕನ?
ಹ್ಞೂ ಸಾಕು ಬಿಡು.
ಸಾಕ ಚಲೋ ಆಕವಮ್ಮ ಇವು ತಿನ್ನಾಕ, ತಿನ್ನಾಕ ಚಲೋ ಆಕೈತಾರಿಪ್ಪ ಇದು ಚಾಟ.
ಅದಾ
ಹ್ಞೂ ಮಸ್ತ್ ಆಕೈತಿ. ಇದು ಕೊಡುವ ಕೆಚಪ್ ಸ್ವಲ್ಪ, ಡಾರ್ಕ್ ಸಾಸು ಗೀರ್ಕ ಸಾಸು ಏನಂತಿರಲ್ಲ
ಆಯ್ತು ನೋಡಿ ಇಲ್ಲ. ಏ ಡಾರ್ಕ್ ಸಾಸಸ್ ಹಾಕ್ಬಾರ್ದು.
ಹಾಕ್ಬಾರ್ದನ, ನಾನು ಸುಮ್ಮನೆ ಹೇಳಿನ್ ತಗೋ. ಉಳ್ಳಾಗಡ್ಡೆ ಹಾಕೊಳ್ಳೋಣ ಸ್ವಲ್ಪ, ಆಮೇಲೆ ಕಡೆ ಸ್ವಲ್ಪ ಟಮಾಟೆ ಹಾಕೊಳ್ಳೋಣವ, ಮತ್ತು ಇದು ಹಾಕೋಣ ಒಣ ಖಾರ ಪುಡಿ ಹಾಕೋಣ ಸ್ವಲ್ಪ, ಆಮೇಲೆ ಕಡೆ ಉಪ್ಪು ಹಾಕೊಳ್ಳೋಣ ಸ್ವಲ್ಪ, ಕೊತ್ತಂಬರಿ ಒಂದು ಸ್ವಲ್ಪ ಬೇಕು ನೋಡಿ ಐತನಾ.
ಹ್ಞೂ ಅಲ್ಲೇ ಐತೆ ಬಾಜು.
ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಚಾಕೊಳ್ಳೋಣ.
ಇದು ಹಾಕೊಂತೀಯ?
ಹಾಂ
Red chilli sauce, green chilli sauce.
red ಹ್ಞೂ ಕೊತ್ತಂಬರಿ ಕೊಡ್ಬಲ್ಲ, ಅದನ್ನ ಹಾಕ್ಲೆ.
ಹ್ಞೂ
ಕೊತ್ತಂಬರಿ ಸೊಪ್ಪು ಹಾಕಿ ನೋಡಮ್ಮ. ಈಗ ಖಾರ ಹಾಕೋಣ, ಸೇವ್ ಅಂತಾರಲ್ಲ ಅವನ್ನ ಹಾಕೋಣ ಬಿಡ್ರಿ.
ಹ್ಞೂ
ಇಷ್ಟು ಹಾಕೋಣ. ಆಮೇಲೆ ಇದೇನೋ ರೆಡ್ ಚಿಲ್ಲಿ ಸಾಸನ ಇದು.
ಹ್ಞೂ, red ketchup sauce, red K ಇದು ಸಮೋಸ ಜೊತೆ ಇದೆಲ್ಲ ತಿಂತಾರಲ್ಲ.
ಹ್ಞೂ ನೋಡು ಸಾಕ.
ಸಾಕು.
ಇವ ನೀ ಎರಡು ತೊಗೊಂಬಂದು, ನೀನು ಎರಡು ತೊಗೊಂಬಂದಿನ ಅಂದೆಲ್ಲ ಅವನ್ನ.
ಇಲ್ಲ, ಇನ್ನೊಂದೈತಿ.
ಇನ್ನೊಂದು ಐತೆನಾ? ಈಗ ಇವೆಲ್ಲ ಮೆ ಇದು ಮನ್ಯಾಗ ಮಾಡವ, ಇವು ಅಂಗಡಿಯಾಗ ಸಿಗಾಕತ್ತಲ್ಲ ಇವು.
ಹ್ಞೂ
ಇದು ಮೆಣಸಿನ್ಕಾಯಿ ಚಟ್ನಿ ಆಯ್ತು ಅದಿಲ್ಲ,
ಹ್ಞೂ ಮೆಣಸಿನ್ಕಾಯಿ ಚಟ್ನಿ ಅದು.
ಮೆಣಸಿನ್ಕಾಯಿ ಚಟ್ನಿ ಅದು. ಮತ್ತು ಇದಕ್ಕೆ ಏನು ಬೇಡ, ಜೀರಿಗೆ ಪುಡಿ ಗಿರಿ ಪುಡಿ ಏನು ಬೇಡ, ಸಾಕಾ?
ಏನು ಬೇಡ, ಸ್ವಲ್ಪ ಚಾಟ್ ಮಸಾಲೆ ಇದ್ರೆ ಹಾಕೋಬೋದು, ಇಲ್ಲ ತೊಂದ್ರೆ ಇಲ್ಲ.
ನಾವು ಮಸಾಲೆ ತಿನ್ನಂಗೆ ಆಗಂಗಿಲ್ಲ ಅವನ್ನೇ ಮಾತು.
ಹ್ಞೂ,
ಈ ಥರ ಮಾಡ್ಕೊಂಡು ತಿಂದ್ರಿ ಅಂದ್ರೆ ಸ್ವಲ್ಪ ಟೇಸ್ಟ್ ಅನ್ಸೈತಿ ಅಂತ ಮಾಡಿದ್ರಿ ಇದು ಹಿಂಗೆ ಚಾಟ್.
ಟೇಸ್ಟ್ ಆಗ್ತೈತಿ. ಹ್ಞೂ ಹ್ಞೂ
ಸ್ವಲ್ಪ ಸ್ವಲ್ಪ
ಇಲ್ಲಿ ಬಿಡು ಅಷ್ಟಷ್ಟೇ ಅಂದ್ರೆ ತಿನ್ನಕ್ಕೆ ಟೇಸ್ಟ್ ಆಕ್ಕೈತಿ.
ಇರಲೇ ಹ್ಞೂ ಹಿಂಗೆ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಮೇಲೆ ಏನು ಮಾಡೋಣ ಅಂದ್ರೆ ಇದಕ್ಕೆ ಇನ್ನೊಂದು ಸ್ವಲ್ಪ ಉಳ್ಳಾಗಡ್ಡಿ, ಆಮೇಲೆ ಕಡೆ ಟೊಮೆಟೊ ಹಣ್ಣು, ಕೊತ್ತಂಬರಿ ಸೊಪ್ಪು ಹಾಕೊಂಡು ಒಂದು ಪ್ಲೇಟ್ ತೊಂಬರಿ, ಹಾಕ್ಕೊಡ್ತೀನಿ.
ರೆಡಿ ಆತಾ ಮಮ್ಮಿ?
ರೆಡಿ ಆತಮ್ಮ.
ಹ್ಞೂ,
ಸುಲ್ತಾನ್ ಇದನ್ನು ತೊಂಬ, ಪ್ಲೇಟ್ ದೊಡ್ಡದು ಇದನ್ನು ತೊಗೊಂಡ ನಾವು ಬುಟ್ಟಿನ ತೊಂಬರಿ. ಚಾಟ್ ಮಾಡಿ ನೋಡಿ ಸುಲ್ತಾನ್.
ಚಾಟೆ.
ಹಾಂ, ಚಾಟ್ ಮಸ್ತಾಗಿ ಹೊಡಿ, ಕಟಿ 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 ಮಸ್ತ್.
ಸಾಕು ಸಾಕು ಸಾಕು.
ಇದನ್ನ ಹಾಕ್ಲಿ ಖಾರ ಮೇಲೆ ಒಂದೆರಡು ತಡಿ.
ಹ್ಞೂ
ಹ್ಞೂ ಏನ್ರ ಕೆಚಪ್ ಗಿಚಪ್ ಮತ್ತೊಂದಿಟ್ಟು ಬೇಕಾ?
ಹಾಕು ಮಮ್ಮಿ, ಏನು?
ಹಾಕೈತಿ ಈಗ
ಹಾಕಿತ್ತಲ್ಲ ಅದ್ರೊಳಗೆ ಸಾಕ, ಅದು ಭಾಳ ತಿನ್ಬಾರ್ದು.
ಹಾಂ, ಸಾಕು ಸಾಕು.
ತಿಂದು ಹೇಳಪ್ಪ ಹೆಂಗೈತೆ? ಅರಿಪ್ ನಿಂಗೆ ಹಾಕೊಳ್ಳೆ?
ಹ್ಞೂ ಹ್ಞೂ
ಹ್ಞೂ,
ಮಸ್ತ್ ಐತೆ.
ಸೇಮ್ ಚಾಟ್.
ಚಾಟ ಮಾಡೀನಿ ಮತ್ತು ನಾನು.
ನಾನು.
ನೋಡ್ರಿ ಸಾಯಂಕಾಲ ಆಯ್ತಾಗಲಿ. ನಾನು ಬಾಂಡೆದು ಬಾಂಡೆ ತೊಳ್ಕೊಂಬಂದೆ, ಆರಿಪ ಕಸ ಹೊಡೆದು ನೆಲ ಎಲ್ಲ ತೊಳೆದ್ಲು ರೀ. ದೇವ್ರ ದೀಪ ಹಚ್ಚಿದೆ, ಸ್ವಲ್ಪ ದರ್ಗಾಕ್ಕೆ ಹೋಗ್ಬಂದು ನಮಾಜ್ ಮಾಡಿ ಖುರಾನ್ ಓದ್ತೀನಿ ರೀ ನಾನು.
ಇಲ್ಲಿ ನಮ್ಮ ಮಮ್ಮಿ ಖುರಾನ್ ಓದತ್ತಾರಿ, ದೇವ್ರಿಗೆ ದೀಪ ಅದೆಲ್ಲ ಹಚ್ಚಿದ್ರ. ಇವಾಗ ನಾವು ಅಡುಗೆದೆಲ್ಲ ಮಾಡ್ಬೇಕಲ್ರಿ, ಟೈಮ್ ಆಗಲಿ ಏಳು ಗಂಟೆ ಆಗಕ್ಕೆ ಬಂತ. ಮಮ್ಮಿನ ಇವತ್ತು ಬಾಂಡೆ ತಿಕ್ಕಿದ್ರೆ ಅರ್ಶಿಯಾಗಿ ಇವತ್ತು ಹೊಟ್ಟೆ ನೋವು ಆತಿತ್ತ, ಹಾಗಾಗಿ ನಾನು ಕಸ ಹೊಡೆದ ನೆಲ ಅದೆಲ್ಲ ಒರೆಸಿದೆ ರೀ. ಭಾಳ ದಿನ ಆಗೈತೆ ಮತ್ತೆ ಒಗ್ಸಿ ಒರೆಸಿದ್ರೆ ಇದ್ದಿದ್ದಿಲ್ಲ. ಏನಾದರೂ ಹಣ್ಣಿಗಿನ್ ತಿಂದೀವಪ್ಪ ಅಂತಂದ್ರೆ ನಾನು ನೋನ ರೀ ನಮ್ಮ ಮನ್ಯಾಗ. ಹಾಗಾಗಿ ಸ್ವಲ್ಪ ಕಸ ಹೊಡೆದ ನೆಲ ಒರೆಸ್ಬಿಟ್ಟು ಆಮೇಲೆ ಸ್ವಲ್ಪ ಅಡುಗೆ ಮಾಡಿದ್ದು ರಾತ್ರಿ. ಏನು ಮಾಡತ್ತಿ ಮಮ್ಮಿ?
ಹ್ಞೂ ಈಗ ಪಕ್ಕ ಜವರಿಕಾಯಿ <laughs> ಜವಾರಿ ಮೆಣ್ಸಿನ್ಕಾಯಿ ಇವು ಇವು ಸ್ವಲ್ಪ ಖಾರ ಇರ್ತಾವೆ ಇವು, ಆದ್ರೆ ತಿನ್ನಕ್ಕೆ ಟೇಸ್ಟ್ ಮತ್ತು ಇವ ಚಲೋಮ್ಮ.
ಹ್ಞೂ
ಇವು ಪಿತ್ತ ಆಗಂಗಿಲ್ಲ ಅಂತಾರೆ, ನಾವು ತಿಂತೀವಲ್ಲ ಅವು ಖಾರ ಇಲ್ಲದ್ವು, ಅವು ಪಿತ್ತ ಜಾಸ್ತಿ ಅಂತ ಮೆಣಸಿನ್ಕಾಯಿ.
ಹ್ಞೂ
ಇವು ಸ್ವಲ್ಪ ಖಾರ ಇದ್ರೂ ಪರವಾಗಿಲ್ಲ, ಇವು ಚಲೋ ಅಂತಾರೆ. ಹಾಗಾಗಿ ಇದಾದ ಮೆಣಸಿನ್ಕಾಯಿ ಪಲ್ಯ ಮಾಡ್ತೀನಿ. ಈಗ ಪಲ್ಯ ಮಾಡಿ ರೊಟ್ಟಿ ಜೋಡಿ ಚಲೋ ಆಕೈತಿ.
ಹ್ಞೂ ಹ್ಞೂ
ಹ್ಞೂ
ಇಲ್ಲಿ ಮಮ್ಮಿ ಮಸಾಲೆ ಹರತ್ತಾರಿ.
ದೊಡ್ಡ ಮೆಣಸಿನ್ಕಾಯಿ ಮಸಾಲೆ ಬ್ಯಾಟ್ರಿ
ಹ್ಞೂ ಹಗರ್ ಹಗರ್ಕ ಕಲ್ಲು ಹೊಡೆದು ಗಿಡ್ದಿ ಮತ್ತೆ.
ಒಡೆಯಲ್ಲಮ್ಮ ಅದು, ಮತ್ತು ಅಷ್ಟು ಇದಾಗದ ಬಿಡಮ್ಮ, ಆವಾಜ್ ಆಗದ ಅದು.
ಅದಾ ಏ ಸಣ್ಣಗೆ ಆಗತ್ತ ನೋಡ್ರಿ, ಮಿಕ್ಸಿದೊಳಗೂ ಆಗಲ್ಲ ಈಗ.
ಹ್ಞೂ ಹೆಂಗಾದ್ ನೋಡು. ಹ್ಞೂ ಹ್ಞೂ ರುಚಿ ಭಾಳ ಆಗುತ್ತೆ ಇದು, ಟೇಸ್ಟ್ ಆಗುತ್ತೆ.
ಹ್ಞೂ
ಹ್ಞೂ
ಇಲ್ಲಿ ಮಮ್ಮಿ ರೊಟ್ಟಿ ಮಾಡತ್ತಾರಿ. ಇದು ಪಲ್ಯ ಆತ್ರಿ, ದೊಡ್ಡ ಮೆಣಸಿನ್ಕಾಯಿ ಪಲ್ಯ ಆತ. ನಾನು ಅನ್ನಕ್ಕೆ ಇಡಾತಿದ್ದೆ, ಅಕ್ಕಿ ತೊಳೆದು ಅನ್ನಕ್ಕೆ ಇಡಾತೇನೆ ರೀ.
ದೊಡ್ಡ ಮೆಣಸಿನ್ಕಾಯಿ ಪಲ್ಯ ಆತ ಬಂದ್ ಮಾಡಿದೆ ಅದನ್ನ, ಮಸ್ತಾಗಿರುತ್ತೆ ಅದು ಪಲ್ಯ.
ಹಾಂ ಅದು ಮಾಡ್ತೆ ಇಳಿಸ್ಬಿಡುವ ಅದು ಅನ್ನಕ್ಕೆ ಇಡುವನ್ರಿ. ತರಕಾರಿ ತೊಗೊಂಬಂದೆ ಮಮ್ಮಿ.
ಇವಾಗ ತರಕಾರಿ ತೊಗೊಂಬಂದು ಆಸಿಫ್ ಎಲ್ಲಿ ಇಲ್ಲ ಅಲ್ಲಿ ಕೇಳಿದೆ ನಾನು ಅವರಿಗೆಲ್ಲ.
ಹ್ಞೂ
ಒಂದು ಮಧ್ಯಾಹ್ನ ಹೋಗ್ಯಾನ, ಬೆಳಗ್ಗೆನ ಹೋಗ್ಯಾನ ಅವನ.
ಹ್ಞೂ
ಬಂದು ಇಲ್ಲ ಇಲ್ಲ ಅಲ್ಲಿ ಒಂದೆರಡು ಹುಡುಗರನ್ನ ಕೇಳಿದ್ನೆ, ಇಲ್ಲ ನಾವು ನೋಡೇ ಇಲ್ಲ ಅಂತಂದ್ವು.
ಬಂದಿದ್ದ ಮಧ್ಯಾಹ್ನ ಊಟ ಅದೆಲ್ಲ ಹಾಕ್ಕೊಟ್ಟಿದ್ದೆ.
ನಾ ಮಕ್ಕೊಂಡಾಗ.
ಹ್ಞೂ
ಹೌದನ? ಅಲ್ಲ ಬಂದ್ರೆ ಬರ್ಬೇಕಾದ ಎಷ್ಟೊತ್ತದ ಹಂಗೆ ತಿರ್ಗಾ ತಿರ್ಗಾ ತಿರ್ಗದ ಅಂತ ಹೇಳಿದ್ರೆ ಏನು ಇವ ಏನು ಈಗಿನ ಹುಡುಗಿರ್ದು ಹುಡುಗರ್ದಂಕ್ರಿ ಹೇಳಕ್ಕೆ ಆಗಂಗಿಲ್ಲಪ್ಪ.
ಹ್ಞೂ
ನಮ್ಗೆ ಟೆನ್ಷನ್ ಕೊಡ್ತಾರೆ ಅವ್ರು. ಅವ್ರು ಟೆನ್ಷನ್ ಕೊಡೋದು ನಮ್ಗೆ. ಒಂದು ಅರ್ಧ ತರಕಾರಿ ತೊಗೊಂಬರಕ್ಕೆ ಅವ್ನ ಸಂಬಂಧ ಓಡೋಗಿದ್ದೆ ನಾನು. ನೋಡೋಣ ತಡಿ, ಹ್ಞೂ ಅಲ್ಲೆಲ್ಲರ ನಿಂತಾನೇನು ತಡಿ ಅಂತ ಹೇಳಂದು.
ಟಮಾಟಿ ಚೌಳಿಕಾಯಿ ಬದ್ನೆಕಾಯಿ ತೊಗೊಂಡೆ,
ಹಾಲು ಇದ್ದಿದ್ದಿಲ್ಲ, ಹಾಲು ಬೇಕಾಗಿದ್ದು ರೀ.
ಸೌತೆಕಾಯಿ ತೊಗೊಂಡೈತಲ್ರಿ.
ಹಾಲು ಅವನು ಕೂಡ ತೊಗೊಂಡು ಬಂದೆ ನೋಡ್ರಿಪ್ಪ. ಆ ಹುಡುಗ ಒಂದು ಇಲ್ಲದಕ್ಕೆ ಒಂದು ಹೊಟ್ಟೆ ಮ್ಯಾಗ ಹಾಕಿಬಿಡೋದು ನನಗೆ. ಎಷ್ಟು ಒಂಬತ್ತು ಗಂಟೆ ಹಾಕೊಂತೀವಿ ಟೈಮ್, ಇನ್ನೂ ಮಟ ಇಲ್ಲ ಅವನು ಮನೆಯೊಳಗೆ.
ಕೆಲ್ಸಕ್ಕದು ಹೋಗಿರ್ಬೇಕು ಬಿಡು ಮಮ್ಮಿ ಅವ.
ಅಲ್ಲ ಅದನ್ನ ಹೇಳ್ಯಾರ ಹೋಗಿ ಬರತ್ತೆ ಅಮ್ಮ. ಫೋನ್ ಹಿಡ್ಕೊಂಡು ಹೋಗ್ಬೇಕ ಕೈಯಾಗ, ಫೋನ್ ಇಲ್ಲೇ ಚಾರ್ಜ್ ಹಾಕಿ ಹೋದ್ರ ನಮ್ಮ ಮಮ್ಮಿ ಇದು ಮಾಡ್ತಿರ್ತಾಳ, ನಮ್ಮ ದಾದಿ ಹೊಟ್ಟೆ ಹಚ್ಕೊಂತಾರ ನಾ ಕಾಣ್ಲ ಅಂದ್ರ ಅಂತ ಅನ್ನೋದಾರ ಇರ್ತೈತಿಲ್ಲ ಒಂದು ಈಟ್ರ.
ಹ್ಞೂ
ಮತ್ತು ಸ್ವಲ್ಪ ಇದಿರ್ಬೇಕು.
ಬರ್ತಾನೆ ಬಿಡಿ ಈಗ, ಊಟಕ್ಕೆ ಬರ್ತಾನಲ್ಲ ಈಗ.
ಬರ್ತಾನ ಬಿಡು ಊಟಕ್ಕೆ.
ಅವಾಗ ಬೈ ಅಂತ್ರಿ.
ಹ್ಞೂ ಅರಿ ಅರ್ಶಿ ಇದನ್ನ ತಮ್ಮಲ್ಲಿ ಹಾಳಿ ತಂಬಲ್ಲಿ. ಹ್ಞೂ ಈಗ ಟೈಮ್ ನೋಡ್ರಿ ಹತ್ತು ಗಂಟೆ ಹದಿನೈದು ನಿಮಿಷ ಆಯ್ತು ರೀ. ಇವಾಗ ನಮ್ಮ ಆಸಿಫ್ ಎಲ್ಲಿ ಅದಾನ ಅಂತ ಅಂದಿದ ಮೇಲೆ ಊಟಕ್ಕೆ ಬಂದೀನಿ ನಾನು ರೀ. ಸಿಟ್ಟ್ರಿ ಅವ್ನು, ಹೋದ್ರೆ ಹೋಗ್ಲಿ ಬಿಡಮ್ಮ ಅಮ್ಮ, ಬಂದ್ರೆ ಬರಲಿ ಬರಲಿ ಅಂದ್ರೆ ಹಾಳಾಗಿ ಹೋಗ್ಲಿ ಬಿಡು ಅಂತ ನಮ್ಮಮ್ಮ ಅಂತ ಹೊರಗೆ ಹೋಗಿ ಕುತ್ಕೊಂಡ್ಬಿಡ್ತಾರೆ. ಎಲ್ಲಿ ಹೋದ್ನೇನು ಎಲ್ಲಿ ಹೋದ್ನೇನು ಅಂತ ಹೇಳಂದು. ಯಾರ್ದೋ ಒಂದು ಎಣ್ಣೆದು ಗಾಡಿ ಹೊಡಿತಾರಂತ್ರಿಪ್ಪ, ಅವ್ರ ಗಾಡಿ ಒಳಗೆ ಅವ್ರು ಕರ್ಕೊಂಡು ಹೋಗಿದ್ರಂತ್ರಿ. ಬರಾಕತ್ತೀವಿ ಅಂತ ಅಂತ ನಮ್ಮ ಮನೆಯವ್ರು ಫೋನ್ ಹಚ್ಚಿದ್ರಂತ, ಹಚ್ಚಂಗೆ ಹಚ್ಚಿದ್ರಂತ ಅವ್ರಿಗೆ ಒಬ್ರಿಗೆ ಹಚ್ಚಂತಡಿ ಅಂತ ಹೇಳಂದ್ರಿ ಇವರು. ಇಲ್ಲ ನನ್ನ ಕಡೆನ ಅದಾನ ಅಂತ ಹೇಳಿದ್ರಂತ್ರಿ. ಹಂಗಾಗಿ ಮತ್ತೊಂದು ಸ್ವಲ್ಪ ಸಮಾಧಾನ ಅನ್ನಿಸ್ತ್ರಿ. ಇಲ್ಲ ನನಗೆ ಇಷ್ಟೊತ್ತನ ಇಷ್ಟು ಸಿಟ್ಟು ತುಂಬ್ಕೊಂಡು ಕುತ್ಕೊಂಡಿದ್ದೆ ನಾನು. ನಮ್ಮಮ್ಮಗೆ ಹೋದ್ರೆ ಹೋಗ್ಲಿ ಬಿಡಮ್ಮ ಅಮ್ಮ, ಅವ್ನು ಬಂದ್ರೆ ಬರಲಿ ಬರ್ಲಿ ಅಂದ್ರೆ ಅತ್ತಾಗ ಹಾಳಾಗಿ ಹೋಗ್ಲಿ ಬಿಡು, ಅಷ್ಟು ಇದು ಬೇಜಾರು ನೋಡ್ರಿ ಮಕ್ಳು ಮಾಡೋದ್ರಿ. ಎಲ್ಲಾರ ಊಟ ಕೊಟ್ಟಿವ್ರಿ ಈಗ ಅಮ್ಮಾಗ ಆರಿಫ್ ಊಟ ಮಾಡಾಕತ್ತಾರೆ, ನಾನು ಹಾಕ್ಕೊಂತೀನಿ ರೀ. ಊಟ ಮಾಡಣ್ರಿ. ನಮ್ಮಮ್ಮ ನೋಡ್ರಿ ಲಾಸಿಪನ್ ಜೋಡಿ ಮಾತಾಡಕತ್ತಾರೆ ಫೋನ್ ಹಚ್ಚಿರಿ.
क्या है अब?
ಹೇಳಿದ್ರಂದ್ರೆ ಅದ ನನ್ನ ಕಡೆ ಅಂತಾನ.
कौन से लोग गया था?
ಹ್ಞೂ ಹ್ಞೂ
हाँ, बोल कर जाना कि नहीं?
ಹೇಳಿ ಹೋಗಕ್ಕ ಹೇಳಿ ಹೋದ್ರೆ ಮತ್ತೆ ಮನ್ಯಾಗ ಆರಾಮಿದ್ದ ಕುಂದಿರ್ತಾರೆ.
नहीं, आपको बोल कर जाना कि नहीं तू?
ಬಂದಾರಿಪ್ಪ ಹನ್ನೊಂದುವರೆ ಅಂತಂದ್ರೆ. ನಾನು ಬಂದೆ ಮ್ಯಾಲೆ ಬಂದು ಅಷ್ಟೇ ನಾನು ಹೋಗಿ ಮತ್ತೆ ಕೆಳಗಲ್ಲೇ ಸುಮ್ಮನೆ ವಾಕಿಂಗ್ ಮಾಡ್ಕೊಂತ ಅಡ್ಡಾಡಕತ್ತಿದ್ದೆ ನಾನು. ಆದ್ರೆ ನಮ್ಮಮ್ಮ ಮತ್ತೆ ಮಾತಾಡ್ಸಿದೆ, ಕದಮಸ ಮಕ್ಕೊಂಡಿದ್ರಿ ಅವ್ರು. ಏನಂದಮ್ಮ ಈಗ ಬರ್ತೀವಿ ಅಂದ್ರೆ ಏನಂದ್ರಿ ಅಂತ ಹೇಳಂದು. ಅದು ಗಾಡಿಯವ್ರದ್ದು ಫೋನ್ ನಂಬರ್ ನಮ್ಮ ಮನೆಯವ್ರ ಕಡೆ ಇತ್ತು ರೀ.
ಅವ್ರು ಇಲ್ವ ಈಗ ಬರಾಕತ್ತೀವಿ ಅಂತಂದು ಹೇಳಿದ್ರಂತ್ರಿ. ನನಗೆ ನಿದ್ದೆ ಬರ್ಬೇಕಲ್ರಿ ಮನ್ಕೊಂಡೆ ಅಂದ್ರೆ, ಹಂಗಾಗಿ ಅಡ್ಡಾಡಕೈತೆ ಬಂದರಿ. ಸಿಕ್ಕಾಪಟ್ಟೆ ಬೇದಿರಿ ನಾನು. ಬೈದಾರ ಅಂದ್ರೆ ಧಡಗ್ಗನ ಕದ ಮುಚ್ಕೊಂಡು ಅವ್ರು ಚಿಲ್ಕ ಹಾಕಿದ್ದಿಲ್ಲ ರೀ ಅಮ್ಮ, ಹಂಗೆ ಮಕ್ಕೊಂಡಿದ್ರು ಮುಂದಕ್ಕೆ ಮಾಡ್ಕೊಂಡು ಕದ ರೀ. ಧಡಗ್ಗನ ಕದ ಹಾಕ್ಕೊಂಡು ಹೋದರಿ. ಮತ್ತು ದಾದಿ ಮೊಸರು ಹಚ್ಕೋಬೇಕು, ನೀವು ಸುಮ್ಮ ಕುಂದಿರ್ತೀವ ನಿನ್ನ ಬೆಳಗ್ಗೆ ಹೇಳ್ತೀನಿ ಅಂತೇಳಿ ಅಂದ್ರಿ. ಏನು ಹೇಳ್ತೀರಿ ಹೇಳ್ರಿ ಇಂಥ ಹುಡುಗರಿಗೆ ರೀ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.